ಎಷ್ಟು ಪೇಮೆಂಟ್ ಕೊಡ್ತಾರೆ, ಹೇಗೆ? ಎಲ್ಲೂ ರಿವೀಲ್ ಮಾಡಲ್ಲ, ಏನಾದ್ರು ಹೇಳ್ತೀರಾ ಹೇಗೆ?
ನನಗೆ ಅಲ್ಲಿ ಮಂತ್ಲಿ,
ಸ್ಟಾರ್ಟಿಂಗ್ ಪೇಮೆಂಟ್ ಹೇಳಿ. ಈ ರಿಯಾಲಿಟಿ ಶೋಗೆ ಎಂಟರ್ ಆದಾಗ ನಿಮಗ್ ಸಂಭಾವನೆ ಅಂತ ಬಂದಿದ್ದು ಫಸ್ಟ್ ದುಡ್ಡು ಎಷ್ಟು ಅಂತ?
ಹಾಂ, ನನಗೆ 9-10 thousand ಅನ್ಸುತ್ತೆ. ಅದು ಎಲ್ಲ ಕಟ್ಟಾಗಿ ಒಂದು 9,000 ಬರುತ್ತೆ, 10,000.
ಓಕೆ, ಏನ್ ಮಾಡಿದ್ರಿ ಅದು? ಈಗ ನೀವು IT ಬಿಟಿಲ್ ದುಡಿಯೋದ್ ಬೇರೆ, ಒಂದ್ ಸೀರಿಯಲ್ ಮಾಡಿ ನಾನು ಓಕೆ ನಂಗೆ ಇದ್ರಿಂದನೂ ಅರ್ನ್ ಮಾಡ್ಬೋದು ಅಂತ ಗೊತ್ತಾಯ್ತಲ್ಲ, 10,000 ಏನ್ ಮಾಡಿದ್ರಿ?
ಹೌದೌದು. ಹಾಂ, ಆ 10,000 ನಾನು ಏನು ಮಾಡಿದೆ ಅಂದರೆ, ನಮ್ಮದು ಡ್ಯಾನ್ಸ್ ಕ್ಲಾಸಲ್ಲಿ ಎಲ್ಲ ಹುಡುಗರಿದ್ರು. ಅಂದರೆ ಎಲ್ಲರೂ ಆಲ್ಮೋಸ್ಟ್ ಅಷ್ಟೊಂದು ದುಡ್ಡು ಇರ್ತಾ ಇರಲಿಲ್ಲ ಅವ್ರ ಹತ್ರ. ತುಂಬ ತುಂಬ ಕಷ್ಟಪಡೋರು. ನಮ್ಮದು ಡ್ಯಾನ್ಸ್ ಕ್ಲಾಸ್ ಕೆಳಗಡೆ ಹೋಟೆಲ್ ಇರ್ತಾ ಇತ್ತು. ಹೋಗಿ ಅಲ್ಲೇ ಎಲ್ಲರೂ ತಿಂದು ಖಾಲಿ ಮಾಡಿಬಿಡ್ತಾ ಇದ್ವಿ. ಸೊ ಮಂತ್ಲಿ ಮಂತ್ಲಿ ಅಲ್ಲಲ್ಲಿ ಖರ್ಚಾಗ್ಬಿಡ್ತಾ ಇತ್ತು. ಸೊ ಆಫ್ಟರ್ DKD ನಾನು ಏನಾದರೂ ಸೇವಿಂಗ್ಸ್ ಮಾಡ್ತಿದ್ದೀನಿ ಅಂದರೆ it's after DKD.
Okay, so ಆ ದುಡ್ಡನ್ನ ಎಂತ ಖರ್ಚು ಮಾಡಿದ್ರಿ ಅವತ್ತು 10,000? ಇವತ್ತು ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ನಿಮಗೆ? ಇವತ್ತಿನ ಪೇಮೆಂಟ್ಗೆ ಏನ್ ಅನ್ಸುತ್ತೆ, ಎಷ್ಟು ಖುಷಿ ಆಗುತ್ತೆ?
ಹೌದು, ಅಂದರೆ ಅವಾಗ ಖರ್ಚು ಮಾಡಿದ್ದೆಲ್ಲ ಹಂಗೆ ಖಾಲಿ ಆಗ್ಬಿಡ್ತಾ ಇತ್ತು. ನಾನು ಅವಾಗ ಯೋಚನೆ ಮಾಡ್ತಾ ಇರ್ಲಿಲ್ಲ, ಅಯ್ಯೋ ಇಟ್ಕೋಬೇಕಲ್ವಾ ಅಂತ.
ಹ್ಮ್
ಸಿ ಬಿಡು, ಇವರು ಖುಷಿಯಾಗಿದ್ದಾರಲ್ವಾ, ನನಗೆ ಅದು ಜಾಸ್ತಿ.
ಹ್ಮ್
ಅವಾಗ ಅವ್ರಿಗೆ ಅದ್ರಲ್ಲಿ 10% ಇಲ್ಲ ಅವ್ರ ಹತ್ರ, ಎಂಟಿ ಹ್ಯಾಂಡೆಡು, ಕರೆನ್ಸಿ ಹಾಕೊಳ್ಳೋಕೆ ದುಡ್ಡಿಲ್ಲ.
ಹ್ಮ್
ಸೊ ಅಂಥವ್ರನ್ನೆಲ್ಲ ನೋಡಿದಾಗ yes, I am lucky, at least ಇಷ್ಟಾದರೂ ನನ್ನ ಹತ್ರ ಕಾಸಿದೆ ಅಲ್ವಾ ಅಂತ.
ಹ್ಮ್
ಸೊ ಹಂಗಾಗಿ ನಾನು ಆ ದುಡ್ಡಿನ ಬಗ್ಗೆ ಅಷ್ಟು ಯೋಚನೆ ಮಾಡಲ್ಲ. ಹ್ಯಾಪಿ ಲೈಫು, ಪೀಸ್ಫುಲ್ ಮೈಂಡ್ ಇದ್ರೆ ಸಾಕು. ಹೇಳ್ತಾರಲ್ವ, 5 years down the line ದುಡ್ಡಿಗೆ ಬೆಲೆನೇ ಇರಲ್ಲ ಅಂತ.
ಹೌದು.
ಸೊ ಅದು ನನಗೆ ಇವಾಗಲೇ ಬಂದ್ಬಿಟ್ಟು, ಬಟ್ ದುಡ್ಡಿಗೆ ಬೆಲೆ ಕೊಡಲ್ಲ ಅಂತಲ್ಲ, ಮನುಷ್ಯರಿಗೆ ಮನುಷ್ಯತ್ವಕ್ಕೆ ಜಾಸ್ತಿ ಬೆಲೆ ಕೊಡ್ತೀನಿ.
ಹ್ಮ್ ಹ್ಮ್ ನೀವ್ ಹೇಳ್ತಿದ್ರಿ ಪಿಜ್ಜಾ ಅಂದ್ರೆ ಮೂರ್ ಮೂರ್ ಸಲ ತಿನ್ನಕ್ಕೂ ಇಷ್ಟ ಅಂತ.
<laughs>
ಪಿಜ್ಜಾ ತಿನ್ಕೊಂಡು ಇಷ್ಟು ಫಿಟ್ ಆಗಿದ್ದೀರಾ, ಏನ್ ಸೀಕ್ರೆಟು ಅಂತ?
ಅಂದರೆ ನಮ್ಮ ಅಪ್ಪಾಜಿ ತುಂಬ ಸಣ್ಣಕ್ಕಿದ್ದಾರೆ, ನನಗಿನ್ನ ಟಾಲು ಮತ್ತು ತುಂಬ ಸಣ್ಣಕ್ಕಿರ್ತಾರೆ. ಬಟ್ ನಮ್ಮಮ್ಮ ಚಬ್ಬಿ ಚಬ್ಬಿ ಆಯ್ತಾ, ಫುಲ್ ಕುಳ್ಳುಕೆ ಡುಮ್ಮಕ್ಕೆ. ನಮ್ಮಮ್ಮನ ಫೀಚರ್ಸ್ ಬಂದಿಲ್ಲ ನಂಗೆ, ಫೇಸ್ ಫೀಚರ್ಸ್ ಅಷ್ಟೇ ನಮ್ಮಮ್ಮಕ್ಕೆ. ಅದಕ್ಕೆ ನನ್ನ ಫೇಸ್ ಮಾತ್ರ ದುಂಡಕ್ಕೆ, ಕೈ ಕಾಲೆಲ್ಲ ತೆಳ್ಳಗಿರುತ್ತೆ. ಸೊ ನಮ್ಮ ಅಪ್ಪಾಜಿ ಹೆರಿಡಿಟಿ.
ಸೊ ಬ್ಲೆಸ್ಡ್ ಅಂತೀರಾ, ಫ್ಯಾಮಿಲಿ ಜೀನ್ಸ್.
ಹೌದೌದು. ನಮ್ಮನೇಲಿ ನಾನೇ ಹಿಂಗಿದ್ದದ್ದು, ಎಲ್ಲರೂ ಸ್ವಲ್ಪ ಚಬ್ಬಿ ಚಬ್ಬಿ ಆಗಿದ್ದಾರೆ, ನಾನು ಮಾತ್ರ ಸಣ್ಣ.
ಹಾ.